ಸರ್, ನಾವು ಇಲ್ಲಿ ಒಂದು 15 ವರ್ಷದಿಂದ cricket ಆಡ್ತಾ ಇದ್ದೀವಿ. ಆದರೆ ಇಲ್ಲಿ ಮೊದಲು ಸ್ವಸ್ತಿಕ್ ಅಂತ ಹೇಳ್ಬಿಟ್ಟು ನಮ್ಮ ಮಂಜಣ್ಣ, ಚೆಲುವಣ್ಣ ಅವರು ಆಡ್ತಾ ಬರ್ತಾಯಿದ್ರು ಇಲ್ಲಿಂದ. ಅವರು ಬಿಟ್ಟೋದ್ಮೇಲೆ ನಾವು ಇಲ್ಲಿ ಒಂದು 15 ವರ್ಷದಿಂದ ನಾವು ಎಲ್ಲ ಸೇರಿಕೊಂಡು ಆಡ್ತಾ ಇದ್ದೀವಿ. ಆದರೆ ಇಲ್ಲಿ ಏನಕ್ಕೆ ನಾವು ಈ ಥರ testmatch ಮಾಡ್ತಾಯಿದ್ದೀವಿ ಅಂದರೆ, ಪೇಷನ್ಸ್ ಮುಖ್ಯ ಜನಗಳಿಗೆ. ಇವಾಗ ಎಲ್ಲ ದೊಡ್ಡ ದೊಡ್ಡ ದಾಂಡಿಗರು ಎಲ್ಲ ಇವಾಗ ಸಿಕ್ಸ್ ಹೊಡಿಯೋಕ್ಕೆ ಬರ್ತಾ ಇರ್ತಾರೆ ಎಲ್ಲರೂ. ಆದರೆ ಇವಾಗ ನಾವು ಒಂದು ಪೇಷನ್ಸ್ ಬೇಕು cricket ಆಡೋಂದ್ರೆ. ಟೆಸ್ಟ್ ಪ್ಲೇಯರ್ ಟೆಸ್ಟು ಅಂತ ಇವಾಗ ನಾವು ಮಾಡಿದ್ದೀವಿ. ಬರೀ ನಾವು cricket ಲಯನ್ಸ್ ಟೀಮ್ ಅವರೇ ಒಂದು 24 ಜನ, 12 12 ಜನ ಟೀಮ್ ಅಂತ ಮಾಡಿಕೊಂಡು ನಾವೇ testmatch ಆಡ್ತೀವಿ. ಇದನ್ನು ನಾವು 4 ವರ್ಷದಿಂದ ಇಲ್ಲಿ ಟೆಸ್ಟ್ ಮ್ಯಾಚ್ ಆಡ್ಕೊಂಬರ್ತಾಯಿದ್ದೀವಿ. ಅದು ಫಸ್ಟ್ ನ್ಯೂ ಇಯರ್ಗೆ ನಾವು ಫಸ್ಟ್ ವೀಕ್ ಯಾವಾಗ ಸಂಡೇ ಬಂದರೆ ಅವತ್ತು ಈ ಟೀಮ್ನ ಆಯೋಜಿಸ್ಕೊತೀವಿ. ಇಲ್ಲೇ ನಾವೇ ಒಂದು ಟೀಮ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆಡ್ಕೊಂಡು ಹೋಗ್ತೀವಿ ಸರ್ ವರ್ಷ ವರ್ಷವೂ. ಇವತ್ತು ಅದೇ cricket ಹೇಳಿದ್ವಲ್ಲ ಸರ್, ನಾವು ಇವತ್ತು ಎಲ್ಲ ಸಿಕ್ಸ್ಗಳು ಹೊಡೆಯೋದೇ ಪ್ಲೇಯರ್ಗಳು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇವಾಗ ಟೆಸ್ಟ್ ಮ್ಯಾಚ್ಗಳು ಆಡಿಸ್ಬೇಕು ಅಂತಂದರೆ ಇವತ್ತು ನಮ್ಮ ಇಂಡಿಯಾ ಮ್ಯಾಚ್ ನೋಡ್ಬೋದು. ಇವತ್ತು ಇವಾಗ ಸೋತೋಯ್ತು. ಯಾಕಂದರೆ ಪೇಷನ್ಸ್ ಕಳ್ಸ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಜನಗಳಿಗೆ ಪೇಷನ್ಸ್ ಅನ್ನೋದೇ ಮುಖ್ಯ ಇಲ್ಲ. ಅದಕ್ಕೆ ಪೇಷನ್ಸ್ ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು cricket ಟೂರ್ನಮೆಂಟಲ್ಲಿ ಈ ಟೂರ್ನಮೆಂಟು ನಾವು ಪ್ಲೇಯರ್ಸು ಟೆಸ್ಟಿಂಗ್ ಮಾಡಿ ಇವಾಗ ನಾವು ಬೆಳಗ್ಗೆ 10:30ಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ 2:30 ಆಯಿತು. ಇನ್ನೂ ಒಂದು ಇನ್ನಿಂಗ್ಸು ಕಂಪ್ಲೀಟ್ ಆಗಲಿಲ್ಲ, ಆಡ್ತಾ ಇದ್ದಾರೆ. ಇದು ಅವ್ರಿಗೆ ಪ್ರಾಕ್ಟೀಸ್ ಮಾಡಿದ್ರೆ ಈ ಥರ ಸ್ಪೋರ್ಟ್ಸ್ ಸ್ಪಿರಿಟು ಬರುತ್ತೆ ಮತ್ತು ಗೇಮ್ ಕಲ್ತಂಗೂ ಆಗುತ್ತೆ. ಬಂದವರೆಲ್ಲ ಸಿಕ್ಸು ಫೋರ್ಗಳೇ ಹೊಡಿಬೇಕು ಅಂದರೆ ಅದು ಪ್ಲೇಯಿಂಗ್ ಅಂತ ಆಡೋದಿಲ್ಲ. ಯಾವುದೇ ಗೇಮ್ ಆಗಲಿ ಒಂದು ಕ್ರೀಡಾ ಸ್ಫೂರ್ತಿ ಇರಬೇಕು ಅಂತ ನಾವು ಇದನ್ನು ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ ಸರ್. ಕ್ರೀಡೆ ಅನ್ನೋದು ಇವತ್ತು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಜಾಸ್ತಿ ಒಂದು ಮೊಬೈಲ್ ಗೇಮಿಂಗ್ ಬಂದು ಮೊಬೈಲಲ್ಲೇ ಗೇಮಿಂಗ್ ಆಡ್ಕೊಂಡು ಇದ್ದೋಗ್ತಾರೆ. ಜನ ಫೀಲ್ಡ್ಗೆ ಇಳಿದು cricket ಆಡಬೇಕು, ಫುಟ್ಬಾಲ್ ಆಗಲಿ ಕಬಡ್ಡಿ ಆಗಲಿ ಏನೇ ಆಗಲಿ ಒಂದು ಕ್ರೀಡಾ ಸ್ಫೂರ್ತಿ ಇರಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಅದರಲ್ಲಿ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಜೊತೆ ಮೊದಲಿಂದ ನಮ್ಮ ಹಳೆ ಹುಡುಗರು ಇವರೆಲ್ಲ ಜೊತೆಯಲ್ಲಿ ನಾವಿದ್ದು ಒಂದು ದಿವಸ ಅವ್ರ ಜೊತೆಯಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು ಇವತ್ತು ಬಂದಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಮ್ಮದು chickballapur ಲಯನ್ಸ್ ಟೀಮ್ ಅಂದ್ಬಿಟ್ಟು ಇದು ಸ್ಟಾರ್ಟ್ ಆಗಿ ಒಂದು 15 ಇಯರ್ಸ್ ಆಗಿರುತ್ತೆ. ಎಲ್ಲ ಜೂನಿಯರ್ಸೇ ಇದ್ದಿದ್ದು ಅವಾಗ, ಸೀನಿಯರ್ಸ್ ಯಾರೂ ಇವ್ರಿಗೆ ಸಪೋರ್ಟಿವ್ ಆಗಿ ಯಾರೂ ಇರಲಿಲ್ಲ. ಇದೇ ಮುನ್ಸಿಪಲ್ ಕಾಲೇಜ್ ಗ್ರೌಂಡಲ್ಲಿ ಗಲ್ಲಿಯಿಂದ ಸ್ಟಾರ್ಟ್ ಮಾಡಿದ್ದವರು. ಓಕೆ, ಅವಾಗ ನಾವು ಮಿಡ್ಲಲ್ಲೇ ಜಾಯ್ನ್ ಆಗಿದ್ದು. ಇವ್ರ ಸ್ಫೂರ್ತಿ, ಇವ್ರ ಸ್ಪಿರಿಟು ಎಲ್ಲ ನೋಡಿ ಗಲ್ಲಿಯಿಂದ ಸ್ಟಾರ್ಟ್ ಮಾಡಿ ಅವರು ಸ್ಟೇಟ್ ಲೆವೆಲ್ವರೆಗೂ ಪಾರ್ಟಿಸಿಪೇಟ್ ರೇಂಜ್ ಆ ರೇಂಜ್ವರೆಗೂ ಹೋಗಿದ್ದಾರೆ ಬಾಯ್ಸು. ನಮ್ಮ ಟೀಮಲ್ಲೇ ಒಂದು 5-6 ಜನ ಇದ್ದಾರೆ, ಲೈಕ್ ಚೇತನು, ಕಿರಣು, ಅಬ್ರಾರು, ವಸೀಮು, ಆ ಥರ ಅವರೆಲ್ಲ ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ಸೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇವ್ರು ಇಲ್ಲಿ ಇದೇ ಮುನ್ಸಿಪಲ್ ಕಾಲೇಜಲ್ಲಿ ಗಲ್ಲಿಯಿಂದ ಸ್ಟಾರ್ಟ್ ಮಾಡಿದ್ದು. ಅದೇ ಥರ ಪ್ರತಿ ಯುವಕರು ಒಂಥರ cricket ಅವ್ರು ಬಂದು ಫೀಲ್ಡ್ ಗ್ರೌಂಡ್ಗೆ ಇಳಿದು ಆಡಿದ್ರೇ ಅವ್ರಿಗೂ ಇಂಟ್ರೆಸ್ಟ್ ಬರೋದು. ನಾವು ಅದೇ ಥರ ಈ ಕಾಲದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಇರಲಿ, ನಮ್ಮ ಲಯನ್ಸ್ ಟೀಮು ಅವ್ರಿಗೆ ಸಪೋರ್ಟಿವ್ ಆಗಿರುತ್ತೆ. ಅವ್ರು ನಮ್ಮ ಜೊತೆ ಬಂದು ಆಡಿ ಪಾರ್ಟಿಸಿಪೇಟ್ ಮಾಡಲಿ, ಅವ್ರನ್ನ ನಾವು ಎನ್ಕರೇಜ್ ಮಾಡ್ತೀವಿ. ಅದೇ ಥರ ನಮ್ಮ ಜಗದೀಶು ಫುಲ್ಲು ಆರ್ಗನೈಸ್ ಮಾಡಿ ನಮ್ಮ ಟೀಮ್ನೇ ಒಂಥರ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದಾನೆ, ಮ್ಯಾನೇಜ್ಮೆಂಟ್ಶಿಪ್ ತೊಗೊಂಡು.
ಲಾಸ್ಟ್ ಟೈಮು ಒಂದು ಟೂರ್ನಿಮೆಂಟ್ ಮಾಡಿದ್ರು ಇದೇ ಲಯನ್ಸ್ ಟೀಮ್ ಅವರೇ. ಇವರು ಯೂತ್ ಕಾಂಗ್ರೆಸ್ ಜೊತೆ ಟೈಅಪ್ ಆಗಿ ಒಳ್ಳೆ 1.5 ಲಕ್ಷ ಟೂರ್ನಿಮೆಂಟ್ ಮಾಡಿದ್ರು. ಅದು ಸ್ಟೇಟ್ ಲೆವೆಲ್ ಟೂರ್ನಿಮೆಂಟು. ಬೆಂಗಳೂರಿಂದ ಮತ್ತು ಬೇರೆ ಕಡೆ ದೊಡ್ಡ ದೊಡ್ಡ ಟೀಮ್ಗಳೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ರು. ಅದೇ ಥರ ಯೂತ್ ಕಾಂಗ್ರೆಸ್ ಟೀಮು ಫುಲ್ ಸಪೋರ್ಟ್ ಮಾಡ್ತೀವಿ ಇವ್ರಿಗೆ, ಲಯನ್ಸ್ ಟೀಮ್ ಅವ್ರಿಗೆ. ಇದೇ ಥರ ನಾವು ಎಲ್ಲರಿಗೂ ಈಗಿನ ಬರೋ ಯುವಕರಿಗಂತೂ ಫುಲ್ ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ನಮ್ಮ ಲಯನ್ಸ್ ಟೀಮ್ ಜೊತೆ ಬನ್ನಿ, ನಾವು ನಿಮ್ಮನ್ನು ಎನ್ಕರೇಜ್ ಮಾಡ್ತೀವಿ. ನೀವು ಮುಂದೆ ಹೋಗಿ. ನಮ್ಮದೆಲ್ಲ ಇವಾಗ ಏಜ್ ಕ್ರಾಸ್ ಆಗ್ತಾ ಇದೆ ಆಲ್ಮೋಸ್ಟು. ಫಿಸಿಕಲಿನೂ ಆ್ಯಕ್ಟಿವ್ ಆಗಿರ್ತೀರಾ, ಮೆಂಟಲಿನೂ ಆ್ಯಕ್ಟಿವ್ ಆಗಿರ್ತೀರಾ. ಮೊಬೈಲ್ಗಳೆಲ್ಲ ಪಕ್ಕಕ್ಕಿಟ್ಟು ಇವಾಗ ಇವ್ರು testmatch ಆಡ್ತಾ ಇರೋದು. ಇದು ಪ್ರತಿ ವರ್ಷ ಒಂದೊಂದು ಸಲ ಜನ್ವರಿಯಲ್ಲಿ ಸ್ಟಾರ್ಟ್ ಮಾಡ್ತಾರೆ. testmatch ಆಡೋದಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು 8 ಅವರ್ಸ್ ಬೇಕು. 8 ಅವರ್ಸು ಬಿಸಿಲಲ್ಲೇ ನಿಂತ್ಕೊಂಡು ಫುಲ್ ಪೇಷನ್ಸಲ್ಲಿ ಶಾರ್ಪ್ನೆಸ್ ಆಗಿ, ಅದು ಏನೆಲ್ಲ 30+ ಇದ್ದಾರೆ. ಈಗಿನ ಕಾಲದಲ್ಲಿ 30+ ಅಂತಂದರೆ ನೋಡ್ತೀರಾ ನೀವೇ ಹೆಂಗಿರ್ತಾರೆ ಅಂದ್ಬಿಟ್ಟು. ನಮ್ಮ ಬಾಯ್ಸ್ ನೋಡಿ ಒಂದು ಸಲ, ಫುಲ್ ಹೆಂಗಾಗಿದ್ದಾರೆ, ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ನೀವು ಯಾರಾದರೂ ಇಲ್ಲಿ ಯಂಗ್ಸ್ಟರ್ಸು ನಮ್ಮ ಲಯನ್ ಟೀಮ್ಸ್ ಜೊತೆ ಜಾಯ್ನ್ ಆಗಿ. ನಾವು ತುಂಬ ಎನ್ಕರೇಜ್ ಮಾಡ್ತೀವಿ ಇದೇ ಥರ ನಮ್ಮ chickballapur ಯುವಕರಿಗೋಸ್ಕರ.
ಇದು ಕಪ್ಪು ವಿನ್ ಆಗಿರೋರಿಗೆ. ಇದು ಯಾರು ವಿನ್ ಆಗ್ತಾರೆ, ಈ ಟೆಸ್ಟ್ ಟೀಮಲ್ಲಿ ಯಾರು ವಿನ್ ಆದರೆ ಅವ್ರಿಗೆ ಇದು ಕಪ್ ಕೊಡ್ತೀವಿ. ಇದು ಶೂ ಬಂದು ಬೆಸ್ಟ್ ಬೌಲರ್ಗೆ, ಈ ಬ್ಯಾಟ್ ಬಂದು ಬೆಸ್ಟ್ ಬ್ಯಾಟ್ಸ್ಮನ್ಗೆ. ಯಾರು ಹೈಯೆಸ್ಟ್ ಬಾಲು 100 ಬಾಲ್ ಆಡಿರೋರ್ಗೆ ಕೂಡ ಪ್ರೈಸ್ ಇದೆ. ಅದೇ ರೀತಿ ಎಷ್ಟು ಅತಿ ಹೆಚ್ಚಿನ ಬಾಲ್ಗಳು ಯಾರು ಬ್ಯಾಟಿಂಗ್ ಆಡಿರ್ತಾರೋ ಅವ್ರಿಗೆ ಬ್ಯಾಟ್ ಕೊಡ್ತೀವಿ. ಬೌಲಿಂಗಲ್ಲಿ ಯಾರು ಹೈಯೆಸ್ಟ್ ವಿಕೆಟ್ಗಳು ತೆಗೆದು ಚೆನ್ನಾಗಿ ಆಡಿಸಿರ್ತಾರೋ ಅವರಿಗೆ ಶೂ ಕೊಡ್ತೀವಿ.